ನಮಸ್ಕಾರ, welcome to Yo T V Kannada. Hassan ಎಂದ ತಕ್ಷಣ ಮೊದಲು ಹೆಸರು ಕೇಳಿ ಬರೋದು ದೇವೇಗೌಡರ ಕುಟುಂಬದ ಬಗ್ಗೆ. ಆದ್ರೆ ಇತ್ತೀಚೆಗೆ ಬದಲಾದ ಕೆಲವು ವಿದ್ಯಮಾನಗಳಿಂದ ರೇವಣ್ಣ ಕುಟುಂಬ ಇಲ್ಲಿ ಈಗ ಬಾಡಿಗೆದಾರರು ಎಂಬಂತಾಗಿದೆ. ಚನ್ನಪಟ್ಟಣದ ಭದ್ರಕೋಟೆಯನ್ನ ಭೇದಿಸಿದ ಕೀರ್ತಿ ಕಾಂಗ್ರೆಸ್ಗೆ ಸಲ್ಲುತ್ತದೆ. ಕಳೆದ ಉಪಚುನಾವಣೆಯ ಸಂಭ್ರಮವನ್ನ ಹಂಚಿಕೊಳ್ಳಲು ಕೈ ನಾಯಕರಿಗೆ ಒಂದು ವೇದಿಕೆ ನೆಪಬೇಕಿತ್ತು, ಜೊತೆಗೆ ವಿರೋಧ ಪಕ್ಷಗಳನ್ನ ಬಗ್ಗು ಬಡಿಯಬೇಕಿತ್ತು. ಇದಕ್ಕಾಗಿ ಬೃಹತ್ ಸಮಾವೇಶ ಹಾಸನದಲ್ಲಿ ಸಜ್ಜಾಗಿದೆ ಎನ್ನಬಹುದು. ಇದರಿಂದ ಮುಜುಗರಕ್ಕೆ ಒಳಗಾದ ದಳಪಡೆ ಬಹಿರಂಗ ಸವಾಲನ್ನ ಹಾಕಿದೆ. ಹೌದು, ರೇವಣ್ಣ ಕುಟುಂಬಸ್ಥರ ಮೇಲೆ ಕೇಳಿ ಬಂದ ಸಾಲು ಸಾಲು ಪ್ರಕರಣಗಳು ಇಡೀ ಜಗತ್ತಿನಾದ್ಯಂತ ಸದ್ದು ಮಾಡಿತ್ತು. ಈ ಕುಟುಂಬದ ಕತೆ ಹೇಗೇಕೆ ಎನ್ನುವಂತಾಗಿತ್ತು. ಹೀಗಾಗಿ ಹಾಸನದ ಜನತೆ ದೇವೇಗೌಡರ ಕುಟುಂಬಕ್ಕೆ ಗುಡ್ ಬೈ ಹೇಳಿದ್ರ ಎಂಬುದಕ್ಕೆ ಸಾಕ್ಷಿ ಸ್ಥಳೀಯ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಸಿಕ್ಕ ಜಯ ಉದಾಹರಣೆ. ಇನ್ನು ಈ ಬೆಳವಣಿಗೆಯ ಕುರಿತು ಮಾತನಾಡಿರುವ ಮಾಜಿ ಸಚಿವ ಎಚ್ ಡಿ ರೇವಣ್ಣ, ಎರಡ್ ಸಾವಿರದ ಇಪ್ಪತ್ತೆಂಟರ ರಾಜ್ಯ ವಿಧಾನಸಭೆ ಚುನಾವಣೆಯಲ್ಲಿ ತಮ್ಮ ತಂದೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಮತ್ತು ಸಹೋದರ ಕೇಂದ್ರ ಸಚಿವ HD Kumaraswamy ಅವರೊಂದಿಗೆ ಜೆಡಿಎಸ್ ಪಕ್ಷವನ್ನ ಮತ್ತೆ ಅಧಿಕಾರಕ್ಕೆ ತರುತ್ತೇವೆ ಎಂದಿದ್ದಾರೆ. ಜೊತೆಗೆ ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಗುರಿಯಾಗಿಸಲು ಹೋದಾಗ ಏನಾಯಿತು ಎಂಬುದು ನಮಗೆ ತಿಳಿದಿದೆ ಎಂದರು. ಆ ವೇಳೆ Congress H D Deve Gowda, H D Kumaraswamy ಅವರ ಬಳಿ ಬರಬೇಕಿತ್ತು ಅಲ್ವೇ ಎಂದು ಪ್ರಶ್ನಿಸಿದ ಅವರು, ಕಾಂಗ್ರೆಸ್ ಸಮಾವೇಶ ನಡೆಸಿ ಹಾಸನ ಜಿಲ್ಲೆಯನ್ನ ಇನ್ನಷ್ಟು ಅಭಿವೃದ್ಧಿಪಡಿಸಲಿ, ನಮಗೆ ಯಾವುದೇ ತೊಂದರೆ ಇಲ್ಲ. ಕಳೆದ ಐವತ್ತು ವರ್ಷಗಳಲ್ಲಿ ಹಾಸನಕ್ಕೆ ಕಾಂಗ್ರೆಸ್ ಏನೂ ಮಾಡಿಲ್ಲ. ನಾವು ಈಗಾಗಲೇ ಹಲವು ಬಾರಿ ಸೋಲು ಗೆಲುವನ್ನ ಕಂಡಿದ್ದೇವೆ. ಕಾಂಗ್ರೆಸ್ ಸಮಾವೇಶ ನಡೆಸುವ ಬಗ್ಗೆ ನಾವು ಹೆಚ್ಚು ತಲೆ ಕೆಡಿಸಿಕೊಳ್ಳುವುದಿಲ್ಲ ಎಂದಿದ್ದಾರೆ. ವಿಧಾನಸಭೆ ಚುನಾವಣೆ ಮುಗಿದು ಒಂದು ವರ್ಷದ ನಂತರ ನಡೆದ ಲೋಕಸಭೆ ಚುನಾವಣೆಯಲ್ಲಿ ಏನಾಯಿತು ಎಂಬುದು ಎಲ್ಲರಿಗೂ ಗೊತ್ತಿದೆ. ದೇವರು ಮತ್ತು ಜನರಿಂದ ಮಾತ್ರ ನಮ್ಮನ್ನ ಮುಗಿಸಲು ಸಾಧ್ಯ ಎಂದು ವ್ಯಂಗ್ಯವಾಡಿದ್ದಾರೆ. ಇನ್ನು ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರನ್ನ ಭೇಟಿ ಮಾಡಿದ್ದು ಹಾಸನದಲ್ಲಿ ಹೊರ ವರ್ತುಲ ರಸ್ತೆಗೆ ಹಸಿರು ನಿಶಾನೆ ತೋರಿದ್ದೇನೆ ಎಂದು ಅವರು ಹೇಳಿಕೆ ನೀಡಿದ್ದಾರೆ. ಇನ್ನು ಹೊಳೆ ನರಸೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ ರೈಲ್ವೆ ಮೇಲ್ಸೇತುವೆ ದ್ವಿಪಥದಿಂದ ನಾಲ್ಕು ಪಥಕ್ಕೆ ಮೇಲ್ದರ್ಜೆಗೇರಿಸುವುದು ಸೇರಿದಂತೆ ಹಲವು ಯೋಜನೆಗಳಿಗೆ ಅನುಮತಿಯನ್ನ ನೀಡಲಾಗಿದೆ ಎಂದು ಹೇಳಿಕೆ ನೀಡಿದ್ದಾರೆ. ಒಟ್ಟಾರೆ ಈಗಾಗಲೇ ಅತಂತ್ರವಾಗಿರುವ ಜೆಡಿಎಸ್ಗೆ ದೋಸ್ತಿ ಮಾತ್ರ ಉಳಿದಿದೆ. ಇನ್ನು ಸಂಪೂರ್ಣ ಬಹುಮತದೊಂದಿಗೆ ಅಧಿಕಾರಕ್ಕೆ ಮತ್ತೆ ಬರ್ತೇವೆ ಎನ್ನುವ ಜೆಡಿಎಸ್ ಬಲದ ಬಗ್ಗೆ ಹಾಗಾದ್ರೆ ತಿಳಿಯಲೇಬೇಕು. ಇದಕ್ಕೆಲ್ಲ ಏನೆಲ್ಲ ಕಾರಣಗಳು ಇರಬಹುದು ಎಂಬುದನ್ನ ಮುಂದಿನ ಅಪ್ಡೇಟ್ ನಲ್ಲಿ ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.